ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಆ, ಪ್ರತಿದಿನ ಏನು ಡೈಲಿ ಅಪ್ಡೇಟ್ನ ನಿಮ್ಮ ಹತ್ರ ನಾನು ತೊಗೊಂಡು ಬರ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸೆಷನ್ ಅತಿಥಿ ಶಿಕ್ಷಕರ ಒಂದು ಏನು ನೇಮಕಾತಿ ನಡೀತಾ ಇದೆ, ಅರ್ಜಿಯನ್ನು ಯಾವ ರೀತಿ ಫಿಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ದೊರೆಯುತ್ತಾ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಹಿಂದಿನ ಒಂದು ತರಗತಿಯಲ್ಲಿ ಅತಿಥಿ ಶಿಕ್ಷಕರ ಒಂದು ನೇಮಕಾತಿ ಯಾವ ರೀತಿ ಆಗುತ್ತೆ, ನೀವು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಹೇಗೆ ಪ್ರೊಸೀಜರ್ ಇರುತ್ತೆ ಮತ್ತು ಯಾವ ಯಾವ ಸಬ್ಜೆಕ್ಟ್ಗಳಿಗೆ ಆದ್ಯತೆ ನೀಡ್ತಾರೆ, ಇದೇ ರೀತಿ ಆ, ಅನೇಕ ವಿಷಯಗಳನ್ನು ನಾನು ವಿಡಿಯೋಲ್ಲಿ ಏನು ಚರ್ಚೆ ಮಾಡಿದ್ದೀನಿ. ಯಾರಿಗೆಲ್ಲ ಆ ರೀತಿ ಮಾಹಿತಿ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ನೀವೇನು ವಿಡಿಯೋನ ಸರ್ಚ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ ತುಂಬ ಲೇಟ್ ಮಾಡದೆ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಅತಿಥಿ ಶಿಕ್ಷಕರ ನೇಮಕಾತಿ ಆ, ಏನು ಮಾಡ್ಕೋತಾ ಇದ್ದಾರೆ, ಅದಕ್ಕೆ ಅರ್ಜಿ ನಮೂನೆ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಇವತ್ತಿನ ಒಂದು ವಿಡಿಯೋ. ಸೊ ಇಲ್ಲಿ ನಿಮ್ಮ ಶಾಲೆಯ ಹೆಸರನ್ನು ಆರಾಮ್ ಏನು ಮಾಡಬೇಕಾಗುತ್ತೆ, ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ತಂದೆಯ ಹೆಸರು, ಸಾರಿ ಅಭ್ಯರ್ಥಿಯ ಹೆಸರು, ತಂದೆಯ ಹೆಸರು ಮತ್ತು ಜನ್ಮ ದಿನಾಂಕ, ವಿಳಾಸ. ನೀವು ಆ್ಯಸ್ ಎ ಟೀಚರ್ ಆಗಬೇಕು ಅಂತ ಅಂದ್ಕೊಂಡವರಿಗೆ ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಇದನ್ನೆಲ್ಲ ನೀವು ಆರಾಮಾಗಿ ಫಿಲಪ್ ಮಾಡ್ತೀರಾ. ಆದರೂ ಕೂಡ ಈ ಒಂದು ಫಾರ್ಮೆಟ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿ ಒಂದು ಅಂಕಪಟ್ಟಿಯ ಜಿರಾಕ್ಸ್ನ ಜೊತೆಗೆ ಲಕ್ ನೀವು ಒಂದು ಜಿರಾಕ್ಸ್ಗಳನ್ನು ತೊಗೋಬೇಕಾಗುತ್ತೆ. ಯಾವುದು ಅಂದರೆ S S L C, P U C, D Ed, B A or B S C, B Ed ಮತ್ತು ಟಿ ಇ ಟಿ. ಇವುಗಳೊಂದಿಗೆ ನೀವು ಶೇಕಡವನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ ಮತ್ತು ಯಾವ್ಯಾವ ಜಿರಾಕ್ಸ್ನ ಹಚ್ಕೊಂಡಿದ್ದೀರಿ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೇಮಕಾತಿ ಕೋರಿದ ವಿಷಯ, ನೀವು ಯಾವ ಸಬ್ಜೆಕ್ಟ್ಗೆ ಏನು ಮಾಡ್ತೆ ಅಪ್ಲೈ ಮಾಡ್ತಾ ಇದ್ದೀರಲ್ವ, ಆ ಸಬ್ಜೆಕ್ಟ್ಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರೊಂದಿಗೆ ನೇಮಕ ಮಾಡಿಕೊಂಡ ವಿಷಯದ ಕುರಿತು ಇಲ್ಲಿದೆ ಮತ್ತು ಟಿಕ್ ಹಾಕಬೇಕಾಗುತ್ತೆ ಕೇವಲ. ಇವಾಗ ನಾನು ಒಬ್ಬ ಮ್ಯಾಥ್ಸ್ ಟೀಚರ್ ಅಂದರೆ ಇಲ್ಲಿ ಟಿಕ್ ಹಾಕಿ, ನೀವು ಪಿ ಎಸ್ ಟಿಯನ್ನು ಅಥವಾ ಜಿ ಪಿ ಎಸ್ ಟಿಯನ್ನು ಕೂಡ ಕೂಡ ನೀವೇನು ಮಾಡಬೇಕಾಗುತ್ತೆ, ಟಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಆಧಾರ ಸಂಖ್ಯೆಯನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಬ್ಯಾಂಕ್ ಮಾಹಿತಿ, ನಿಮಗೆ ಸ್ಯಾಲ್ರಿ ಆಗಬೇಕಾದ್ರೆ ಬ್ಯಾಂಕ್ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಮ ಒಂದು ಅಕೌಂಟ್ ನೇಮನ್ನು, ನಂಬರ್ನ ಮತ್ತು ಬ್ರ್ಯಾಂಚನ್ನ ಈ ಒಂದು ಸ್ಥಳದಲ್ಲಿ ಆ, ಭರ್ತಿ ಮಾಡಬೇಕಾಗುತ್ತೆ ಸ್ನೇಹಿತರ ಜೊತೆ ಜೊತೆಗೆ ಅದರ ಒಂದು ಜೆರಾಕ್ಸ್ ಕಾಪಿ ಕೂಡ ನೀವು ಇದಕ್ಕೆ ಹಾಕಬೇಕಾಗತ್ತೆ, ಓಕೆನಾ? ಅದರೊಂದಿಗೆ ನೋಡಿ, ಅತಿಥಿ ಶಿಕ್ಷಕರ ಒಂದು ರುಜು ಮತ್ತು ಪ್ರಧಾನ ಗುರುಗಳು. ನೋಡಿ, ಇಲ್ಲಿ ಒಂದು ಹೆಡ್ ಮಾಸ್ಟರ್ ಸೈನ್ ಒಂದು ನಿಮಿಷ ಬ್ರಷ್ ತಗೊಳ್ಳೋಣ. ಸೊ ಇಲ್ಲಿ ಮುಖ್ಯೋಪಾಧ್ಯಾಯರ ಸೈನ್ ತಗೊಂಡು ಇಲ್ಲಿ ಮೆಕ್ ಅತಿಥಿ ಶಿಕ್ಷಕರು ಯಾರಿದ್ದೀರಾ ಅವರ ಒಂದು ಸೈನ್ನ ಇಲ್ಲಿ ತಗೋಬೇಕಾಗುತ್ತೆ ಅದರೊಂದಿಗೆ. ಸೊ ಮುಂದೆ ನೋಡ್ತಾ ಹೋಗೋಣ. ಅತಿಥಿ ಶಿಕ್ಷಕರ ದೃಢೀಕರಣ ಪತ್ರವನ್ನು ಈ ದಾಖಲೆಯನ್ನು ಶಾಲೆಯಲ್ಲಿ ನೀಡಬೇಕು. ಸೊ ನಾವು ಈ ಒಂದು ಏನು ಈ ದಾಖಲೆಯನ್ನು ಶಾಲೆಯಲ್ಲಿ ನೀಡಬೇಕು ಅಂತ ಹೇಳ್ತಿದ್ದಾರೆ. ನಾವು ಯಾವ ಶಾಲೆಗೆ ಅತಿಥಿ ಶಿಕ್ಷಕರಾಗಿ ಹೋಗ್ತಾ ಇದ್ದೀವೋ ಅವರಿಗೆ ಇದನ್ನು ಕೊಡಬೇಕಾಗುತ್ತೆ. ಸೊ ನಾನು ಅಂತ ಬರೆದು ಇಲ್ಲಿ ನಮ್ಮ ಹೆಸರನ್ನು, ಈಗ ನಾನು ಅತಿಥಿ ಶಿಕ್ಷಕರಾಗಿ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ನನ್ನ ಹೆಸರನ್ನು ಹಾಕಬೇಕು. ಅದಾದಮೇಲೆ ನಾವು ಯಾವ ಒಂದು ಸೆಕ್ಷನ್ ಬರ್ತೀವೋ ಅದನ್ನು ಕೂಡ ನಾವು ಟಿಕ್ ಮಾಡಿಕೊಂಡು ಈ ಒಂದು ದೃಢೀಕರಣ ಪತ್ರವನ್ನು ತಮ್ಮ ವಿಶ್ವಾಸಿ ಸ್ಥಳ ದಿನಾಂಕದೊಂದಿಗೆ ನೋಡಿ ಇಲ್ಲಿ ಸ್ಥಳ ಮೆನ್ಷನ್ ಮಾಡಬೇಕು, ದಿನಾಂಕ ಮತ್ತು ವಿಶ್ವಾಸಿ ಅಂತ ಬರೆದು ಇದನ್ನು ನಾವೇನು ಮಾಡಬೇಕಾಗುತ್ತೆ, ಶಾಲೆಗೆ ಕೊಡಬೇಕಾಗುತ್ತೆ. ಮತ್ತು ಈ ದಾಖಲೆಯನ್ನು ಶಾಲೆಯಲ್ಲಿ ನೀಡಬೇಕು ನೋಡಿ, ಇದನ್ನು ಕೂಡ ನೀಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಯಾರಿಗೆ ಈ ಒಂದು ಲೆಟರ್ನ ಕೊಡಬೇಕು ಅಂತಂದರೆ ಮುಖ್ಯೋಪಾಧ್ಯಾಯರಿಗೆ ಅಲ್ವಾ, ಯಾವ ಶಾಲೆಯಲ್ಲಿ ನಾವು ಹೋಗ್ತಾ ಇದ್ವಿ ಮುಖ್ಯ ಗುರುಗಳಿಗೆ ಕೊಡಬೇಕಾಗುತ್ತೆ. ಸೊ ಇವರಿಗೆ ಅಂತ ಬರೆದು ಶಾಲೆ ಹೆಸರು ಬರೆದು ದಿನಾಂಕ ಬರೆದು ಮಾನ್ಯರೇ ಅಂತ ಬರೆದು ಆಲ್ರೆಡಿ ಎಲ್ಲ ಬರೆದಿದೆ, ಕೇವಲ ನಿಮ್ಮ ಹೆಸರನ್ನು ಹಾಕ್ಕೊಳ್ಳಿ. ಸೊ ಈ ಒಂದು S S L C P U C ನೋಡಿ ಪರ್ಸೆಂಟೇಜ್ ಎಲ್ಲ ಇದೆ. ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಸ್ ಎ ಟೀಚರನ್ನು ಅಂದಮೇಲೆ ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ ನೀವು. ಸೊ ಧನ್ಯವಾದಗಳೊಂದಿಗೆ ಸ್ಥಳ ದಿನಾಂಕವನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇಷ್ಟೇ ಇರೋದಿಲ್ಲಿ. ಸೊ ನೋಡಿ ದೃಢೀಕರಣ ಪತ್ರ ಇದೆ ಇಲ್ಲಿ, ನಾನು ಅಂತ ಬರೆದು ಸೇಮ್ ಅದನ್ನೇ ಮಾಡಿಬಿಟ್ಟು ಇಲ್ಲಿ ನೋಡಿ ಸೇಮ್ ಬರುತ್ತಾ ಹೋಗಿ ಗುರುಗಳಾದ ತಾತ್ಕಾಲಿಕ ಅತಿಥಿ ಶಿಕ್ಷಕ ಗುರುಗಳಾದ ಅಂತ ಬರೆದು ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿ ಸ್ನೇಹಿತರೆ. ಇದರ ಒಂದು ಪಿ ಡಿ ಎಫ್ನ ನೋಡಿ, ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಶಾಲೆ ಹೊಸ ನೇಮಕಾತಿಯಾಗಿ ಬಂದಾಗ ಅತಿಥಿ ಶಿಕ್ಷಕರ ನೇಮಕಾತಿ ಆದೇಶ ರದ್ದು ಕುರಿತು ಅಂತ ಇದೆ. ಇದೆಲ್ಲ ನಿಮಗೇನು ಬೇಕಾಗಿಲ್ಲ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಮೆನ್ಷನ್ ಮಾಡಿ. ಇದರ ಒಂದು ಪಿ ಡಿ ಎಫ್ನ ಸ್ನೇಹಿತರೆ ನಾನು ನನ್ನ ಟೆಲಿಗ್ರಾಮ್ ಲಿಂಕ್ ನಾನು ನಿನ್ನೆ ಕೂಡ ಹೇಳಿದ್ದೆ, ಮೆನ್ಷನ್ ಮಾಡೋಕ್ಕೆ ನನಗೆ ಮರ್ತೋಯ್ತು, ಸಾರಿ, ಇವತ್ತು ಮಾಡ್ತೀನಿ. ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗೋದ್ರ ಮೂಲಕ ಇದರ ಪಿ ಡಿ ಎಫ್ನ ನೀವು ಪಡ್ಕೊಂಡು ಇದರ ಪ್ರಿಂಟ್ನ ತೆಗೆದುಕೊಂಡು ಯಾವುದೆಲ್ಲ ಮಾಹಿತಿಯನ್ನು ಆಲ್ರೆಡಿ ಇದರಲ್ಲಿ ಕೇಳಿದಾರಲ್ವ ಮೆನ್ಷನ್ ಮಾಡಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಸಲ್ಲಿಸಬೇಕಾಗುತ್ತೆ. ಇಷ್ಟೇ ಹೇಳಬೇಕಾಗಿರೋದು, ಓಕೆನಾ? ಈ ಒಂದು ಪಿ ಡಿ ಎಫಲ್ಲಿ ಇಷ್ಟೇ ಬೇಕಾಗಿರೋದು ನಿಮಗೆ. ಮೇನ್ ಇದ್ರ ಪಿ ಡಿ ಎಫ್ ಬೇಕು ನಿಮಗೆ ಅಲ್ವಾ. ಇದನ್ನು ನಾನು ನನ್ನ ಟೆಲಿಗ್ರಾಮ್ ಲಿಂಕಲ್ಲಿ ಹಾಕಿರ್ತೀನಿ. ಜೆರಾಕ್ಸ್ ತೊಗೊಂಡು ಸಾರಿ ಪ್ರಿಂಟನ್ನು ತೊಗೊಂಡು ಶಾಲೆಗೆ ಅರ್ಪಿಸಿ ಅಂತ ಹೇಳ್ತಾ ಫ್ರೆಂಡ್ಸ್, ಯಾರಿಗೆ ಈ ಒಂದು ಪಿ ಡಿ ಎಫ್ನ ಅವಶ್ಯಕತೆ ಇದೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much watching this video.